ಬೆಂಗಳೂರಿನಲ್ಲಿ ತಾಯಿಯಿಂದಲೇ ಮಗುವಿನ ಕಿಡ್ನಾಪ್ ಆಗಿದೆ. ಮಗುವನ್ನ ಎಳೆದೊಯ್ತಾ ಇರುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಬೆಂಗಳೂರಿನಲ್ಲಿ ಆಗಿರುವಂತಹ ಘಟನೆ ಇದು. ತಾಯಿಯಿಂದಲೇ ಮಗುವಿನ ಕಿಡ್ನಾಪ್ ಆಗಿದೆ. ಮಗುವನ್ನ ಎಳೆದೊಯ್ತಾ ಇರುವಂತಹ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಮಗುವಿನ ತಾಯಿ ಅನುಪಮಾ ಮತ್ತು ಸ್ನೇಹಿತನಿಂದ ಈ ಕೃತ್ಯ ನಡೆದಿದೆ. ಬೆಂಗಳೂರಿನ KR Puram ನಲ್ಲಿ ನಡೆದಿರುವಂತಹ ಘಟನೆ. ಶಾಲೆಗೆ ಹೋಗಲು ಅಪಾರ್ಟ್ಮೆಂಟ್ ಮುಂದೆ ಮಗು ನಿಂತಿತ್ತು. ಈ ವೇಳೆ ಕಿಡ್ನಾಪ್ ಮಾಡಿದ್ದಾರೆ. ಶಾಲೆಯ ಬಸ್ಸನ್ನ ಹತ್ತಿಸಲು ಮಗುವಿನ ತಾತ ಕಾಯ್ತಾ ಇದ್ರು ಜೊತೆಯಲ್ಲೇ. ಗಮನಿಸ್ತಾ ಇದ್ದೀರಿ, ಅವರನ್ನ ನೂಕಿ ಆ ಮಗುವನ್ನ ಕಿಡ್ನಾಪ್ ಮಾಡಲಾಗಿದೆ. ಗಮನಿಸ್ತಾ ಇದ್ದೀರಿ, ಆಕೆ ಬರ್ತಾರೆ. ಆಕೆಯ ಹೆಸರು ಅನುಪಮ ಮತ್ತು ಆಕೆಯ ಜೊತೆಗಿರೋದು ಆಕೆಯ ಸ್ನೇಹಿತ. ಇಬ್ರು ಕೂಡ ಮೊಮ್ಮಗುವನ್ನ ಹಿಡಿದು ನಿಂತಿದ್ದಂತಹ ತಾತನನ್ನ ತಳ್ಳಿ ಅಲ್ಲಿಂದ ಮಗುವನ್ನ ಎಳೆದುಕೊಂಡು ಹೋಗ್ತಾ ಇರುವಂತಹ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಏನಿದು ಘಟನೆ, ಯಾಕೆ ಈ ರೀತಿ ಮಾಡಿದ್ರು, ಇದೆಲ್ಲದರ ಬಗ್ಗೆ ಇನ್ನಷ್ಟೇ ಮಾಹಿತಿ ಸಿಗಬೇಕಿದೆ. ಅನುಪಮ ಮತ್ತು ಸ್ನೇಹಿತನ ಕೃತ್ಯ ಇದು. ಕೌಟುಂಬಿಕ ಕಲಹ ಏನಾದರೂ ಇತ್ತ? ಮಗು ತಂದೆಯ ಜೊತೆಗೆ ವಾಸ ಮಾಡ್ತಿದ್ನ, ಹಾಗಾಗಿ ತಾಯಿ ಬಂದು ಮಗುವನ್ನ ಕರೆದುಕೊಂಡು ಹೋದ್ಲಾ? ಏನಿದರ ಇನ್ಸೈಡ್ ಸುದ್ದಿ ಅನ್ನೋದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿ ಲಭ್ಯವಾಗಬೇಕಿದೆ. ಅಲ್ಲಿ ಸಾಕಷ್ಟು ಜನ ಇದ್ರೂ ಕೂಡ ಆ ಮಗುವನ್ನ ಎಳೆದೊಯ್ತಾ ಇದ್ದಾಗ ಯಾರು ಕೂಡ ಬಿಡಿಸುವಂತಹ ಪ್ರಯತ್ನಕ್ಕಾಗ್ಲಿ ಮುಂದಾಗೋದಿಲ್ಲ. ಒಂದು ಕ್ಷಣ ಎಲ್ಲರೂ ಕೂಡ ದಂಗಾಗಿದ್ದಾರೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ. ರಾಜಪ್ಪ, ಏನಿದು ಘಟನೆ ಅಂತ ಹೇಳಿ, ಎಷ್ಟೊತ್ತಿಗಾಗಿದ್ದು?
ಹಾ ಮಧುಶ್ರೀ, ಇವತ್ತು ಬೆಳಿಗ್ಗೆ ಏಳು ಮೂವತ್ತರ ಸುಮಾರಿಗೆ ನಡೆದಿರುವಂತಹ ಘಟನೆ ಇದು. ಅಂದ್ರೆ ಪ್ರಮುಖವಾಗಿ ಈ ಒಂದು ಪ್ರಕರಣದ ಹಿನ್ನೆಲೆಯನ್ನ ನೋಡೋದಾದ್ರೆ ಸಿದ್ಧಾರ್ಥ್ ಹಾಗೇನೆ ಅನುಪಮ ಇಬ್ರು ಕೂಡ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ವಿವಾಹ ಆಗಿರ್ತಾರೆ. ಅದಾದ ನಂತರದಲ್ಲಿ ಕುಟುಂಬದಲ್ಲಿ ಹೊಂದಾಣಿಕೆ ಬರದಂತ ಹಿನ್ನೆಲೆಯಲ್ಲಿ ಎರಡ್ ಏನು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಇಬ್ಬರು ಕೂಡ ಪ್ರತ್ಯೇಕವಾಗಿ ವಾಸವನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ. ಈ ಸಂದರ್ಭದಲ್ಲಿ ಕೌಟುಂಬಿಕ ಕಲಹ ಹಿನ್ನೆಲೆಯಲ್ಲಿ ಕೋರ್ಟ್ ಅಲ್ಲಿ ಕೇಸ್ ಕೂಡ ನಡೀತಾ ಇರುತ್ತೆ. ಹೀಗಿದ್ರು ಕೂಡ ಆ ಮಗು ಆರೂವರೆ ವರ್ಷದ ಮಗು ಕೂಡ ಇರುತ್ತೆ. ಆ ಮಗುವನ್ನ ತಂದೆ ಜೊತೆ ಇರಬೇಕು ಅಂತ ಹೇಳಿ ಕೋರ್ಟ್ ಕೂಡ ಆದೇಶವನ್ನ ನೀಡಿತ್ತು. ಹಾಗಾಗಿ KR Puram ಒಂದು ಖಾಸಗಿ ಅಪಾರ್ಟ್ಮೆಂಟ್ ನಲ್ಲಿ ತಂದೆ ವಾಸ ಇರ್ತಾರೆ. ತಂದೆ ಕೂಡ ಆ ಈ ಒಂದು ಘಟನೆ ನಡೆದಂತ ಸಂದರ್ಭದಲ್ಲಿ ಆತ ಚೆನ್ನೈಗೆ ಹೋಗಿದ್ದ ಅನ್ನುವಂತ ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು. ಅಂದ್ರೆ ಈ ದಂಪತಿಗಳಿಬ್ರು ಕೂಡ ಅಂದ್ರೆ ಒಬ್ಬರ ಮೇಲೆ ಒಬ್ರು ದೂರು ಪ್ರತಿದೂರು ಈ ಈ ರೀತಿಯಾಗಿ ಸುಮಾರು ಏಳೆಂಟು ಪ್ರಕರಣಗಳು ಕೂಡ ದಾಖಲಾಗಿದ್ದಾವೆ. ಕೇವಲ Bengaluru ಮಾತ್ರವಲ್ಲ, ತಮಿಳುನಾಡಲ್ಲೂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಅನುಪಮ ಪತಿ ಮೇಲೆ ಡೌರಿ ಕೇಸನ್ನ ಕೂಡ ನೀಡಿರುವಂತದ್ದು. ಅದ್ರ ಜೊತೆಗೆ Bengaluru ಲ್ಲೂ ಕೂಡ ಸಾಕಷ್ಟು ಕಡೆಗಳಲ್ಲಿ ಕೇಸ್ಗಳು ಇದಾವೆ. ಹೀಗಿದ್ರು ಕೂಡ ಇವತ್ತು ಬೆಳಿಗ್ಗೆ ಕೋರ್ಟ್ ಆದೇಶವನ್ನ ತಂದೆ ಜೊತೆ ಮಗು ಇರಬೇಕು ಅಂತ ಹೇಳಿ ನೀಡಿದ್ರು ಕೂಡ ಇವತ್ತು ಬೆಳಗ್ಗೆ ಏನು ತಾತ ಮಗುವನ್ನ ಶಾಲೆಗೆ ಬಿಡೋದಕ್ಕೆ ಅಂತ ಹೇಳಿ ಮನೆಯ ಅಪಾರ್ಟ್ಮೆಂಟ್ ನ ಮುಂಭಾಗದಲ್ಲಿ ನಿಂತ್ಕೊಂಡಿರುವಂತಹ ವೇಳೆಯಲ್ಲಿ ತಾಯಿ ಬರ್ತಾರೆ. ತಾಯಿ ಸ್ನೇಹಿತರ ಜೊತೆಗೆ ಬಂದು ಮಗುವನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಇದುವರೆಗೂ ಕೂಡ ಯಾವುದೇ ರೀತಿ ಕೂಡ ದೂರು ದಾಖಲಾಗಿಲ್ಲ. ಒಂದು ವೇಳೆ ಆ ತಂದೆ ಅಥವಾ ಅವರ ಕುಟುಂಬಸ್ಥರು ಯಾರಿದ್ದಾರೆ ಬಂದು ದೂರನ್ನ ಕೊಟ್ಟಿದ್ದೆ ಆದ್ರೆ ಕಿಡ್ನಾಪ್ ಪ್ರಕರಣವನ್ನ ದಾಖಲು ಮಾಡ್ಕೊಳ್ತೀವಿ ಅನ್ನುವಂತ ಮಾಹಿತಿಯನ್ನು ಕೂಡ ಪೊಲೀಸರು ನೀಡಿರುವಂತದ್ದು. ಮಧುಶ್ರೀ.
ಧನ್ಯವಾದ ರಾಜಪ್ಪ ತಮ್ಮ ಮಾಹಿತಿಗಾಗಿ.
ಇದಿಷ್ಟು ಈ ಘಟನೆಯ ಹಿನ್ನೆಲೆ. ಈಗಾಗಲೇ ಕಿಡ್ನಾಪ್ ಮಾಡಿರೋದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಬಂದು ದೂರನ್ನ ಕೊಟ್ಟರೆ ಅದಕ್ಕೆ ಸಂಬಂಧಿಸಿದಂತೆ ನಾವು ಕ್ರಮವನ್ನು ತೆಗೆದುಕೊಳ್ತೀವಿ ಅಂತ ಪೊಲೀಸರು ಕೂಡ ಹೇಳಿದ್ದಾರೆ. ಮತ್ತೊಂದು ಕಡೆ CCTV ದೃಶ್ಯಾವಳಿಯನ್ನ ಗಮನಿಸ್ತಾ ಇದ್ದೀರಿ. ಏನಾಯಿತು ಘಟನೆ ಅಂತ ಹೇಳಿ ಇವತ್ತು ಬೆಳಿಗ್ಗೆ ಆಗಿರುವಂತಹ ಈ ಘಟನೆ ಈಗಾಗಲೇ ಒಂದಷ್ಟು ಚರ್ಚೆಗೂ ಕೂಡ ಈಡ್ ಮಾಡಿಕೊಟ್ಟಿದೆ. Bengaluru ಇನಲ್ಲಿ ತಾಯಿಯೇ ಮಗುವನ್ನ ಕಿಡ್ನಾಪ್ ಮಾಡಿದ್ದಾರೆ.
There is some very bad incident which has happened. Somebody came in the car when I was holding my grandkid to take him to the school. I was waiting for the school van. They came and pushed me. The rowdy, big rowdy pushed me and took the took my grandkid away in this van. And I, they took and ran away in the car. And I'm, they pushed me and I got hurt. It's a very safety issue for all the school children who were standing for school. Please, this is very, very important. Help me. My grandson is not there. My his father is also not there. He's gone out of station. Please help me. This is very, very bad. I'm